ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಕೌಂಟ್ಡೌನ್ ಶುರುವಾಗಿದೆ. ಬಿಜೆಪಿಯ ರಮೇಶ್ ಕತ್ತಿ ಹಾಗೂ ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿರೋ ಜಾರಕಿಹೊಳಿ ಸಹೋದರರ ನಡುವೆ ದೊಡ್ಡ ಮಟ್ಟದ ಪ್ರತಿಷ್ಠಿತ ಫೈಟ್ ಶುರುವಾಗಿದೆ. ಈಗಾಗಲೇ ಹದಿನಾರು ಸ್ಥಾನಗಳಲ್ಲಿ ಜಾರಕಿಹೊಳಿ ಬಣದವರೇ ಒಂಬತ್ತು ಸ್ಥಾನದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಳಿದ ಏಳು ಸದಸ್ಯರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಈ ಮತದಾನ ಶುರುವಾಗುವ ಮುನ್ನವೇ ಈಗ ರಮೇಶ್ ಕತ್ತಿ ಹಿಂದಿನ ವಿಚಾರ ತೆಗೆದು ಸತೀಶ್ ಜಾರಕಿಹೊಳಿಗೆ ಶಾಕ್ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟು ಡಿಸೆಂಬರ್ ಐದರಂದು ನಡೆದಿರುವ ಐಗಳಿ ಕೊಲೆ ಪ್ರಕರಣದಲ್ಲಿ ಮೂರು ಜನರನ್ನು ಕೊಲೆ ಮಾಡಲಾಗಿದೆ. ಅವರನ್ನು ಎಕೆ ಫೋರ್ಟಿ ಸೆವೆನ್ ಬಳಸಿ ಕೊಲೆ ಮಾಡಿದ್ದಾರೆ. ಅಂತವರು ಇವತ್ತು ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಇವತ್ತು ಆರೋಪಿ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಅವರ ಹೆಸರುಗಳಿವೆ. ಅವರು ಎಷ್ಟು ಗನ್ ತಂದಿದ್ದಾರೋ ಗೊತ್ತಿಲ್ಲ, ಎರಡು ಇರಬಹುದು ಅಥವಾ ಹತ್ತು ಇರಬಹುದು. ಹೀಗಂತ ಸಾವಿರದ ಒಂಬೈನೂರ ಎಂಬತ್ತೆಂಟರ ಘಟನೆ ಕುರಿತು ಸಿಬಿಐ ತನಿಖೆ ಆಗಲಿ ಅಂತ ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರದವರು ಸಹಿತ ಇವತ್ತು ಬಹುಶಃ ಈಗಿನ ಪೀಳಿಗೆಗೆ ಇದು ವಿಷಯ ಗೊತ್ತಿಲ್ಲ. ಈಗೇನು ಹುಡುಗರು ನಿಂತಾರ ಅಥವಾ ನೀವೇನು ಮೈಕ್ ಹಿಡಿದ್ರಿ ಇವರೆಲ್ಲ ನಿಮಗೆಲ್ಲ ಬಹುಶಃ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೆಂಟು ಡಿಸೆಂಬರ್ ಐದರಂದು ನಡೆದಿರ್ತಕ್ಕಂಥ ಐಗಳಿ ಕೊಲೆ ಪ್ರಕರಣ, ಅದರಲ್ಲಿ ಒಂದು ಕೂಸು, ಇಬ್ಬರು, ಒಟ್ಟು ಮೂರು ಜನ ಮರ್ಡರ್ ಆಗೈತಿ. ಮರ್ಡರ್ ಬಗ್ಗೆನೂ ತನಿಖೆ ಆಗಿಲ್ಲ. ಮತ್ತು ಅದು ಮರ್ಡರ್ ಹೆಂಗಾಗೈತಪ್ಪ ಅಂತಂದ್ರೆ ಎ ಕೆ ಫಾರ್ಟಿ ಸೆವೆನ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಮ್ಮ ಭಾರತ ದೇಶದ ಮಿಲಿಟ್ರಿಯಲ್ಲಿಯೂ ಸಹಿತ ಡಿಫೆನ್ಸಲ್ಲಿಯೂ ಸಹಿತ ಆ ವೆಪನ್ ಇದ್ದಿರ್ಕಿಲ್ಲ. ಹೊರಗಿನ ದೇಶದಿಂದ ತುಡುಗು ಮಾಡಿ ತರೋದ್ರ ಮುಖಾಂತರ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಮರ್ಡರನ್ನು ಮಾಡಿರ್ತಕ್ಕಂಥ ಜನ ಇವತ್ತಿನ ದಿವಸ ಅವರು ಶಾಸಕರಾಗ್ಯದಾರಂದ್ರೆ ಮತ್ತು ಇದು ನಾವು ವಿಚಾರ ಮಾಡ್ಬೇಕಾಕೈತಿ. ಅಂಥವ್ರು ಇವತ್ತು ಶಾಸಕರಾಗ್ಯದಾರೆ, ಅಂಥವ್ರು ಇವತ್ತು ಮಂತ್ರಿಗಳಾಗ್ಯದಾರೆ. ಇವತ್ತು ಆರೋಪಿ ನಂಬರ್ ಒಂದು, ಎರಡು, ಮೂರು, ನಾಲ್ಕರಾಗ ಅವ್ರ ಹೆಸರುಗಳದಾವೆ. ಅಂಥವ್ರನ್ನ ಕರ್ಕೊಂಡು ಈಗ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ನಡ್ಸಾಕತ್ತಾರ. ಸರ್ಕಾರಕ್ಕೆ ಯೋಗ್ಯತೆ ಬರ್ತೈತೇನು? ಅದಕ್ಕೆ ಇವತ್ತು ದಿವಸ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರ್ದಿದ್ದೀನಿ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಬರ್ದಿದ್ದೀನಿ, ಹೋಮ್ ಮಿನಿಸ್ಟರ್ಗೆ ಬರ್ದಿದ್ದೀನಿ. ಇದನ್ನು ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು, ಕೂಡಲೇ ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು. ಸುಮ್ಮ ಸುಮ್ಮನೆ ಇವತ್ತು ಆಸಾಮ್ದಲ್ಲಿ ನಕ್ಸಲೈಟ್ಸ್ ಹೋರಾಟ ಮಾಡ್ತಾರೆ, ಅವ್ರ ಮ್ಯಾಗ ಮಾಡ್ಕೊತ ಹೋಗ್ತೀವಿ ನಾವು. ಅವ್ರು ಹೋರಾ ಹೋರಾಟ ಮಾಡಕತ್ತದ್ದು ನಮ್ಮ ಮೂಲಭೂತ ಸೌಕರ್ಯ, ನಮ್ಮ ಸ್ವತಂತ್ರ, ನಮ್ಮ ಕೂಡ್ರೆ ಅನ್ನುವಂಥ ಭಾವನೆದಾಗ ಅವ್ರು ಪಾಪ ನಕ್ಸಲೈಟ್ಸು ಅವರು ಇವರು ಹೋರಾಟ ಮಾಡ್ತಾರೆ. ಅವ್ರ ಮ್ಯಾಗ ಏನು ಬೇಕಾದ್ ಮಾಡಕತ್ತೀವಿ. ಅವರು ಮತ್ತು ಸಣ್ಣ ಬಂದೂಕದವರು. ಇವ್ರು ಎ ಕೆ ಫಾರ್ಟಿ ಸೆವೆನ್ ಇದ್ದ ಅವ್ರ ಮ್ಯಾಗ ಏನೂ ನಿಮ್ಮದು ಕ್ರಮ ಇಲ್ಲ. ಅದು ಕೂಡಲೇ ಇದಕ್ಕೊಂದು ಸಿ ಬಿ ಐ ಎನ್ಕ್ವೈರಿ ಪ್ರಾರಂಭ ಮಾಡಿ ಕೂಡಲೇ ಇದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟು ಐದು ಇದು ಹೆಂಗಾತು, ಎ ಕೆ ಫಾರ್ಟಿ ಸೆವೆನ್ ಎಲ್ಲಿಂದ ಬಂತು, ಮೂರು ಜನ ಮರ್ಡರ್ ಆದವ್ರು ಯಾರು, ಆ ಕೇಸ್ ಎಲ್ಲಿಗೆ ಬಂದು ಹತ್ತಿತು, ಒಂದು ವೇಳೆ ಆ ಕಾ ಕೇಸ್ ಬಂದು ಹತ್ತಿದಾಗ ರಾಜ್ಯ ಸರ್ಕಾರ ಅಲ್ಲಿ ಯಾವ ರೀತಿ ನಡೆ ವಹಿಸ್ತು, ರಾಜ್ಯ ಸರ್ಕಾರ ಯಾವ ರೀತಿ ಮುಂದಿನ ಕ್ರಮ ತಗೊಳ್ತು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ವಿಚಾರ ಮಾಡಬೇಕು. ಮತ್ತು ಈಗ ಅವರು ಎ ಕೆ ಫಾರ್ಟಿ ಸೆವೆನ್ ತಂದವರು ಮಂತ್ರಿ ಆಗಿದಾರಂದ್ರೆ, ಎ ಕೆ ಫಾರ್ಟಿ ಸೆವೆನ್ ತಂದವರು ಶಾ ಶಾಸಕರಾಗ್ತಾರಂದ್ರೆ, ಎ ಕೆ ಫಾರ್ಟಿ ಸೆವೆನ್ ತಂದವ್ರು ಇವತ್ತು ದಿವಸ ಇಟ್ಕೊಂಡು ಬ್ಯಾಂಕ್ಗಳನ್ನ ಲೂಟಿ ಮಾಡ್ತಾರಂದ್ರೆ ಇವತ್ತು ಸಾಮಾನ್ಯ ಜನನೂ ಆ ಒಂದು ಕೆಲಸಕ್ಕೆ ಕೈ ಹಾಕ್ಬೇಕಾಕೈತಿ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಏನು ಮಾಡ್ತೀನಿ, ಆದಷ್ಟು ಬೇಗನೆ ಈ ವಿಷಯ ಬಗ್ಗೆ ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು. ಸಿ ಬಿ ಐ ಎನ್ಕ್ವೈರಿ ಮಾಡೋದ್ರ ಮುಖಾಂತರ ತಪ್ಪಿಸ್ತರ ಮೇಲೆ ಉಗ್ರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಬೇಕು. ಮತ್ತು ಅವ್ರಿಗೆ ಎರಡು ತಂದವ್ರು ಏನು ಹತ್ತು ತಂದವ್ರು ನಂಗೆ ಗೊತ್ತಿಲ್ಲ. ಮತ್ತು ಇನ್ನು ಉಳ್ಕಿದ್ದು ಎಲ್ಲಿದಾವ ಅದ್ರ ಬಗ್ಗೆನೂ ಸರ್ಚ್ ವಾರೆಂಟ್ ಮಾಡಿ ಅದನ್ನು ಸಹಿತ ಅವು ಅವು ಎ ಕೆ ಫಾರ್ಟಿನ್ ಉಳಿದಂಥ ಗನ್ಗಳು ಎಲ್ಲಿದಾವ್ರ ಬಗ್ಗೆನೂ ಸಹಿತ ಅದನ್ನು ಸಹಿತ ಎನ್ಕ್ವೈರಿ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ, ನಮ್ಮ ಒಂದು ಸರ್ಕಾರದಲ್ಲಿ ಕ್ರಿಮಿನಲ್ ಮೈಂಡೆಡ್ ಅವ್ರು ಏನೋ ಅಂತಾರೆ, master minded. He is not master minded, he is criminal minded. Criminal minded ಇದ್ದವನು ಇವತ್ತು ನೀವು ಒಂದು ಮಂತ್ರಿ ಸ್ಥಾನ ಕೊಟ್ಟು ನಿಮ್ಮ ಸರ್ಕಾರದಲ್ಲಿ ಇಟ್ಕೊಂಡಿದ್ದೀರಿ. ನಿಮ್ಮ ಸರ್ಕಾರ ಇವತ್ತು ದಿವಸ ಆ ಒಂದು ಕಳಂಕರಹಿತವಾಗಿರ್ಬೇಕಾದ್ರೆ ಅವ್ರನ್ನ ಇವತ್ತು ದಿವಸ ಅವ್ರ ಮ್ಯಾಗೆ ಇವತ್ತು ಅವ್ರನ್ನ ಮಂತ್ರಿಮಂಡಲದ ಕೈ ಬಿಡಬೇಕು. ಮುಂದಿನ ಸಲ ಚುನಾವಣೆ ಸಂದರ್ಭದಿಂದ ನಿಲ್ಲುವಂಥ ಸಂದರ್ಭದಲ್ಲಿ ಈ ಒಂದು ಎ ಕೆ ಫಾರ್ಟಿ ಸೆವೆನ್ ವಿಷಯ ಮತ್ತು ಐಗಳಿ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಅದಾರ ಅವ್ರಿಗೆ ಯಾವುದೂ ಪಕ್ಷಗಳು, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ರಾಜಕೀಯವಾಗಿರ್ತಕ್ಕಂಥ ಆಶ್ರಯ ಅಥವಾ ರಾಜಕೀಯವಾಗಿರ್ತಕ್ಕಂಥ ನಿಮ್ಮ ಪಕ್ಷದ ಟಿಕೆಟ್ಗಳನ್ನು ಯಾವುದೇ ಹಂತದಲ್ಲಿ ಕೊಡಬಾರ್ದು ಅನ್ನೋಂಥ ಒಬ್ಬ ಸಾರ್ವಜನಿಕ ಭಾರತದ ಪ್ರಜೆಯಾಗಿ ಮನವಿಯನ್ನು ಮಾಡ್ತಾರೆ. ಇವತ್ತು ಈ ಬ್ಯಾಂಕನ್ನು ಹಾಳು ಮಾಡೋಕ್ಕೆ ಯಾರು ಪ್ರಯತ್ನ ಮಾಡಕತ್ತಾರ ಅವರು ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆಯಲ್ಲಿ ಜನ ಮತ ಹಾಕುವುದು ಭಾಳ ಹುಮ್ಮಸ್ಸಿನಿಂದ ಕಂಡು ಬರ್ತಾ ಇದೆ. ಯಾಕಂದರೆ ಗೊತ್ತಾಗಿದೆ ಅವ್ರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು. ಇಡೀ ಇಡೀ ಜಿಲ್ಲೆಯ ಜನರಿಗೆ ಬ್ಯಾಂಕ್ ಯಾರ ಕಡೆ ಇದ್ದರೆ ಸರಿ ಇರ್ತದೆ ಅನ್ನೋದು ಗೊತ್ತಿದೆ. ಅದಕ್ಕೆ ಈಗ ಮೂರ್ನಾಲ್ಕು ತಿಂಗಳಿಂದ ಈ ಬ್ಯಾಂಕನ್ನು ಕಬ್ಜಾ ತಗೋಬೇಕು ಅನ್ನುವಂಥ ಪ್ರಯತ್ನವನ್ನು ಕಾಣದ ಕೈಗಳು ಅಥವಾ ಕೆಲವೊಂದು ಕಡೆ ಒಂದು ಮೂರ್ನಾಲ್ಕು ತಿಂಗಳ ಒಂದು ತಾಲೂಕಾ ಮಟ್ಟದ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕೋಟಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೊಡುವಂಥ ಕಾರ್ಯಕ್ರಮ ಯಾರು ಹಾಕ್ಕೊಂಡ್ರು ಅವ್ರ ವಿರೋಧವಾಗಿ ಇವತ್ತು ದಿವಸ ಇಡೀ ಜಿಲ್ಲೆ ಇವತ್ತು ಎದ್ದು ನಿಂತದ. ಮತ್ತು ಸಹಕಾರಿ ಕ್ಷೇತ್ರದಾಗ ಇವರು ಬರಬಾರ್ದು, ಬಂದರೆ ನಮ್ಮ ಸಹಕಾರಿ ಕ್ಷೇತ್ರ ನುಂಗಿ ಹಾಕ್ತಾರೆ ಅನ್ನುವಂಥ ಮಟ್ಟಕ್ಕೆ ಜನ ಬಂದು ಇವತ್ತು ದಿವಸ ಹುರುಪಿನಿಂದ ಮತದಾನ ಮಾಡೋದ್ರ ಮುಖಾಂತರ ಏಳು ಏಳಕ್ಕೂ ಏಳು ಜನ ಇವತ್ತು ದಿವಸ ಒಳ್ಳೆಯ ಜನರನ್ನು ಆಯಾ ತಾಲೂಕಿನವರು ಆಯ್ಕೆ ಮಾಡಿ ಕೊಡ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆ ನನಗೆ. ಮನಸ್ಕರ ಸಮಾನ ಮನಸ್ಕರಿದ್ವಿ, ಅವರೆಲ್ಲರೂ ಕೂಡೋದ್ರ ಮುಖಾಂತರ ನಮ್ಮಲ್ಲೇ ಒಬ್ಬರನ್ನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಮಾಡ್ತಾರೆ.
ಹೇಗೆ ಮಾಡಕ್ ಸಾಧ್ಯ ಇದೆ? ಅವ್ರು ಆಲ್ರೆಡಿ ನಮ್ಮ ಹತ್ರ ಏಳು ಜನ ಇದ್ದಾರೆ, ಇನ್ನಿಬ್ಬರು ಜನ ನಮ್ಮವರೇ ಆಯ್ಕೆ ಆಗ್ತಾರೆ ಅಂತ ಕಾನ್ಫಿಡೆನ್ಸ್ನಾಗಿದ್ದಾರೆ.
ನೋಡ್ರಿ, ನೀವು ಪತ್ರಕರ್ತ ಪತ್ರಕರ್ತರಿದ್ರಿ, ನಿಮ್ಮ ತಗದ ನನಗೆ ಮಾಡಕ್ಕೆ ಬರಂಗಿಲ್ಲ, ನಾವೊಬ್ಬ ರಾಜಕಾರಣಿ ಅದು, ನನ್ನ ಆಟ ನಿಮ್ಗೆ ಆಡಕ್ಕೆ ಬರಂಗಿಲ್ಲ. ಹಿಂಗಾಗಿ ನಮ್ಮ ನಮ್ಮ ಉದ್ಯೋಗದಾಗ ನಾವು ಕೊನೆ ಹಂತದಾಗ ನಾವು ತಲೆ ಓಡಿಸಿ ನಾವು ಏನು ಮಾಡಬೇಕು ಅದನ್ನು ಮಾಡೋದ್ರ ಮುಖಾಂತರ ಬ್ಯಾಂಕಿನ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ, ಠೇವದಾರರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಡಿಪೆಂಡೆಂಟ್ ಅಂದರೆ ಬ್ಯಾಂಕಿನ ಜೊತೆಗೆ ಪಾಪ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಏನು ಗ್ರಾಹಕರಿದ್ದಾರೆ ಅವ್ರ ಹಿತದೃಷ್ಟಿಯಿಂದ ಒಳ್ಳೆಯ ಒಬ್ಬ ಅಧ್ಯಕ್ಷರನ್ನು ಒಳ್ಳೆಯ ಉಪಾಧ್ಯಕ್ಷರನ್ನ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅವ್ರಿಗೆ ಒಂದು ಗಮ್ಮಿಂಡಿತ್ತು, ಹುಕ್ಕೇರಿ ತಾಲೂಕಾ ದಿವಂಗತ ಉಮೇಶ್ ಕತ್ತಿಯವರು ತೀರಿ ಹೋದ ನಂತರ ಖಾಲಿಯಾಗಿದೆ, ಅದನ್ನು ಒಂದು ತಗೊಳ್ಬೇಕು ಅನ್ನೋಂಥ ವಿಚಾರದಾಗ ಅವ್ರಿಗೆ ಒಂದು ಗಮ್ಮಿಂಡಿತ್ತು. ಅದನ್ನು ಅವರ ಶತಾಯಗತಾಯ ಪ್ರಯತ್ನ ಮಾಡಿದ್ರು ಪ್ರಯತ್ನ ಮಾಡಿದ್ರು. ಅಲ್ಲಿಂದ ನಮ್ಮ ನನ್ನ ತಾಲೂಕಿನ ದೇವರುಗಳು ಈ ದೆವ್ವಗಳು ನಮ್ಮ ತಾಲೂಕಿನಾಗ ಬೇಡ ಅನ್ನೋ ಸಲುವಾಗಿ ಇವತ್ತು ದಿವಸ ಒದ್ದು ಓಡಿಸೋ ಕೆಲಸ ಮಾಡಿದ್ರು. ಆ ಪ್ರಕಾರ ಒದ್ದು ಓಡಿಸಿದ್ರು. ಆ ಒದ್ದು ಓಡಿಸೋದ್ರ ಮುಖಾಂತರ ಇವತ್ತು ಅದರ ನಂತರ ಇದು ಡಿ ಸಿ ಸಿ ಬ್ಯಾಂಕ್ ಅಂದರೆ ಎಲ್ಲಿಯೂ ನಮ್ಗೆ ಅಳಿಗಾಡಕ್ಕೆ ಸೌಡ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಅವರು ಇರೋದ್ರಿಂದ, ಅಧಿಕಾರಿಗಳು ಅವ್ರ ಮಾತು ಕೇಳೋದ್ರಿಂದ ನನಗೂ ಇರ್ಬೋದು, ಲಕ್ಷ್ಮಣ್ ಸವದಿ ಇರ್ಬೋದು, ಇನ್ನೊಬ್ರಿಗೆ ಇರ್ಬೋದು, ಎಲ್ಲರೂ ಎಲ್ಲಿಯೂ ಅಳಿಗಾಡಕ್ಕೆ ಆಗಬಾರ್ದು ಅನ್ನೋ ಸಂಥದ್ದು ನಮ್ಮದು ಎಲೆಕ್ಟ್ ಸೊಸೈಟಿ ಆದ ಕೂಡಲೇ ಸಂಗಮ, ಸಂಗಮ ಆದ ಕೂಡಲೇ ಡಿ ಸಿ ಸಿ. ಈ ಲಕ್ಷ್ಮಣ್ ಸವದಿ ಅವ್ರದ್ದು ಅವ್ರದ್ದು ಎಲೆಕ್ಟ್ ಸೊಸೈಟಿ ಎಲೆಕ್ಟ್ ಸಾರಿ ಅವ್ರದ್ದು ಇವತ್ತು D C C bank, D C C bank ಆದ ಕೂಡಲೇ ಕೃಷ್ಣ ಶುಗರ್ ಸಕ್ಕರೆ ಕಾರ್ಖಾನೆ. ಇವತ್ತು ದಿವಸ ಎಲ್ಲರನ್ನೂ ಇವತ್ತು ಕಟ್ಟಿ ಹಾಕುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಇಲ್ಲಿ ಯಾವುದೇ ತೊಂದರೆ ಆಗಿಲ್ಲ. ಎಲೆಕ್ಟ್ ಸೊಸೈಟಿಯಿಂದ ಒದ್ದು ಓಡಿಸಿದ್ವಿ. ಇವತ್ತು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸಹಿತ ಇವತ್ತು ಸಮಾನ ಮನಸ್ಕರು ಕೂಡಿ ಅಲ್ಲಿಯೂ ಸಹಿತ ದುಷ್ಟ ಶಕ್ತಿಗಳೊಳಗೆ ಬರಬಾರ್ದು ಅನ್ನುವಂಥ ಕಾರ್ಯಕ್ರಮ ಹಾಕೋದ್ರ ಮುಖಾಂತರ ದುಷ್ಟ ಶಕ್ತಿಗಳನ್ನ ತಡಿತೀವಿ. ಸೊ ಎರಡೂ ಕೈಲಿ ಐತಿ, ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗೆ ನಮ್ಮ ಸಪೋರ್ಟ್ ಐತಿ, ಒಂದ ಕೈಲಿ ಆಶೀರ್ವಾದ ಇಲ್ಲ ನಮ್ಮದು. ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗಾಗಿ ಇವತ್ತು ದಿವಸ ಆಶೀರ್ವಾದ ನಮ್ಮದಿದೆ.
ನಿಪ್ಪಾಣಿ ಯಾವಾಗ ಹೋಗ್ತಾ ಇದ್ರು ಸರ್?
ಹಾಂ, ಅದು ಈಗಾಗಲೇ ಯಾವಾಗ ಯಾವಾಗ ಅವಶ್ಯಕತೆ ಬಿದ್ದದ, ಯಾವ್ಯಾವ ತಾಲೂಕಿಗೆ ಬಿದ್ದದ, ಆವಾಗ ಆವಾಗ ಇವತ್ತು ದಿವಸ ನಾವು ಹೋಗಿ ಭೇಟಿ ಕೊಟ್ಟು ಮತದಾರರಿಗೆ ಭೇಟಿಯಾಗಿ ಅವ್ರ ಮನವೊಲಿಸೋದ್ರ ಮುಖಾಂತರ ಯಾರಿಗೆ ತಾವು ಮತದಾನ ಹಾಕ್ಬೇಕು ಅನ್ನೋದು ನಾವು ಗಮನಕ್ಕೆ ತಂದಿದ್ದೀನಿ.
ನಿಪ್ಪಾಣಿ
ಆ ನಿಟ್ಟಿನಲ್ಲಿ ಮತದಾರರು ಸಹಿತ ಇಷ್ಟು ವರ್ಷ ನೀ ಕೆಲಸ ಮಾಡಿದೀಪ, ಎಲ್ಲ ಒಳ್ಳೇದು ಮಾಡಿದಿ, ನಿನ್ನ ಮಾತು ಮೀರಂಗಿಲ್ಲ, ನಾವು ಮತದಾನ ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಹೇಳಿದ.
ಮತ್ತೊಂದು ಕಡೆ ಹುಕ್ಕೇರಿ ತಾಲೂಕಿನ ಡಿಸಿಸಿ ಬ್ಯಾಂಕ್ ಚುನಾವಣೆ ಮುಂದೂಡಿ ಹೈಕೋರ್ಟ್ ಆದೇಶ ವಿಚಾರದ ಬಗ್ಗೆ ಮಾತನಾಡಿದ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ರಮೇಶ್ ಕತ್ತಿ, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶಗಳಿದ್ದಾವೆ. ಒಮ್ಮೆ ಚುನಾವಣೆ ಘೋಷಿಸಿದ ಬಳಿಕ ಯಾವುದೇ ವೇಳಾಪಟ್ಟಿ ಬದಲಾವಣೆ ಮಾಡಬಾರದು. ಆದರೂ ಸಹ ಹೈಕೋರ್ಟ್ ಈ ಆದೇಶ ನೀಡಿದೆ. ಈ ಕುರಿತು ಬರುವ ದಿನಗಳಲ್ಲಿ ಕಾನೂನು ಸಲಹೆ ಪಡೆದು ಕಾನೂನು ಹೋರಾಟ ಮಾಡುತ್ತೇನೆ ಎಂದು ಹೇಳಿದ್ದಾರೆ.
ಬಹುಶಃ ನನಗೂ ಒಂದು ಆಶ್ಚರ್ಯ ಆಗ್ಯದ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಕೆಲವಷ್ಟು ವರ್ಡಿಕ್ಟ್ಸ್ ಅದಾವ. ಇವತ್ತು ಒಮ್ಮೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆದ ನಂತರ ಹೌದು ಯಾವುದೇ ರೀತಿಯ ಹಸ್ತಕ್ಷೇಪ ಕೋರ್ಟ್ ಆಗಲಿ ಇನ್ಯಾವುದೇ ಸಂಸ್ಥೆಗಳಲ್ಲಿ ಅದು ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂಥ ಸಾಕಷ್ಟು ಸಲ ಅದು ವರ್ಡಿಕ್ಟ್ ಮಾಡಿದರೂ ಸಹಿತ ಇವತ್ತು ನಿನ್ನೆ ನನಗೆ ಇವತ್ತು ಬೆಳಿಗ್ಗೆ ಗೊತ್ತಾಗಿದ್ದು ಏನು, ಇವತ್ತು ಹುಕ್ಕೇರಿ ಒಂದೇ ತಾಲೂಕಿನ ಚುನಾವಣೆಯನ್ನು ಮುಂದೂಡಲಾಗ್ಯದ, ಇಪ್ಪತ್ತೆಂಟನೇ ತಾರೀಕು ದಿವಸ ಏನೋ ವೋಟಿಂಗ್ ಮಾಡ್ತಾರೆ ಅನ್ನುವಂಥ ಮಾಹಿತಿ ನನಗೆ ಬಂದದ. ಅದಕ್ಕೆ ಅದಕ್ಕೆ ನನಗೆ ಅದರಲ್ಲಿ ಕಾನೂನಿನಲ್ಲಿ ಕಾನೂನು ಸಲಹೆಯನ್ನು ಪಡ್ಕೊಂಡು ಅದಕ್ಕೆ ಏನು ಮಾಡಬೇಕು ಬರುವ ದಿನಮಾನದಾಗ ಮಾಡ್ತಾರೆ.
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಚುನಾವಣೆ ನಡೆಸಲ್ಲ, ಅದಕ್ಕೆ ನೀವೇನಾದರೂ ಹೋರಾಟ ಬೇರೆ
ಬೇರೆ ಹೋರಾಟ ಅಂದರೆ ಕಾನೂನು ಕಾ ಅಲ್ಲ, ಅದು ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮುಖಾಂತರ ಅದನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೇನೆ ನಾನು.
ಧಾರವಾಡ ಕೋರ್ಟಿಗೆ ಕನ್ವಿನ್ಸ್ ಮಾಡುವಂಥದ್ದು?
ಕಾನೂನಾತ್ಮಕವಾಗಿರ್ತಕ್ಕಂಥ ಹೋರಾಟನ ಮಾಡಬೇಕು, ಅದು ಬಿಟ್ಟರೆ ಮತ್ತೇನಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಹಿರಿಯರ ಜಿಲ್ಲೆಯ ಎಲ್ಲ ಹಿರಿಯರ ಪಕ್ಷಾತೀತವಾಗಿ ಇವತ್ತು ದಿವಸ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾಳೆನೇ ಚುನಾವಣೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಕಾನೂನು ಹೋರಾಟದ ಮುಖಾಂತರ ಮಾಡ್ತೀನಿ.
ಓಕೆ.